ಅಜ್ಜಿ ಬನ್ನಿ, ಅಜ್ಜಿ ಬನ್ನಿ, ಊಟ ಮಾಡಿ. ಊಟನೂ ಬೇಡ, ಏನು ಬೇಡ. ನನ್ನ ಊಟಕ್ಕೂ ಕರಿಬೇಡಿ, ನನ್ನ ಯಾರು ಮಾತನ್ನು ಆಡ್ಸ್ಬೇಡಿ ನಾನು. ಯಾಕಜ್ಜಿ, ಯಾಕೆ ನಿಂಗೆ ಇಷ್ಟೊಂದು ಕೋಪವಾಗಿದ್ದೀರಾ? ಓಲೆ, ನಂಗೆ ಬೇಡ ಅಂತ ಹೇಳ್ತಾ ಇಲ್ವಾ? ಒಂದ್ಸತಿ ಅರ್ಥ ಆಯ್ತು ನಿಂಗೆ. ಗಳ್ಗಳ್ಗು ಹೇಳಣ. ನಂಗೆ ಉಣ್ಣಕ್ಕೆ ಇಷ್ಟ ಇಲ್ಲ, ನಂಗೆ ಹೊಟ್ಟೆ ಸಿಗ್ತಾ ಇಲ್ಲ. ಹೊಟ್ಟೆ ಹಸ್ರು ನಾನೇ ಉಣ್ತೀನಿ. ಏನು ಯಾರ ಕೈಲಿ ಹೇಳ್ಸ್ಕೋಬೇಕು ಊಟ ಉಣ್ಣಕ್ಕೆ? ನಾನು ಹೊಟ್ಟೆಗೆ ನಾನು ಉಣ್ಣಕ್ಕೆ ಕಾರಣ ಹೊಟ್ಟೆ ಹಸ್ರು ಉಣ್ತೀನಿ. ಯಾರು ಹಿಂಸೆ ಮಾಡಬೇಡಿ ನೀವು. ನನಗೆ ಊಟನೂ ಬೇಡ, ನಾನು ನಿಮ್ಮ ಮನೆಯೊಳಗೆ ಕಾನು ಹಾಕಕ್ಕಿಲ್ಲ. ಆ ಮುಂಡೆ ಮಗ ಯಾವ ಬುದ್ಧಿ ಕಲ್ತ ನೋಡು. ತಾಳಿ ಕಿತ್ಕೊಂಡು ಹೋಗಂತ ತಪ್ಪು ನಾನೇ ಮಾಡಿದ್ದೆ? ತಾಳಿ ಕಿತ್ಕೊಂಡು ಹೋದ್ನಲ್ಲ ಮುಂಡೆ ಮಗ, ಅವ್ನು ಕೈ ಕಲ್ಸಿದಾಗ ಜನಗಳು ಹುಸಿ ಆಡ್ಕೊಂಡಾರ. ಈ ವಯಸ್ಸಲ್ಲಿ ತಾಳಿ ಕಿತ್ಕೊಂಡು ಹೋದ್ರೆ, ಕಿತ್ಕೊಂಡು ಹೋದ್ನಂತೆ ಅಂದ್ರೆ, ಯಾರು ಕಟ್ಬಿಟ್ಟು ಕರ್ಕ ಬರಕ್ ಹೋಗಿದಾರೆ ಲೋಪ ನನ್ನ ಮಗ? ಕರ್ಕ ಬರ್ಲಿ ಅವಳೆ. ಅವಳನ್ನ ಕರ್ಕ ಬಂದ ಎರ್ತಿ ಅನ್ಕೊಂಡು ಅವಳನ್ನೇ ಇರ್ಸ್ಕೊಳ್ಳಿ. ನಾನು ಇರಕ್ಕಿಲ್ಲ ಮನೇಲಿ, ಹೋಯ್ತೀನಿ ನಾನು. ಎತ್ತಾಗಾರ ಹೋಗಿ ಗುಡ್ಲು ಗಿಡ್ಲಾಕ ಕಾಲ ಕಳಿತೀನಿ. ಇರಕ್ಕಿಲ್ಲ ನಾನು. ಲೋಪನ್ ಮುಂಡೆ ಮಕ್ಕಳು ಮೋಸ ಮಾಡಬೇಕು ಅಂತ ಇಷ್ಟು ಮಾಡ್ಕುವೆ, ಹಿಂಗೂ ಹೊಟ್ಟೆ ಹೋಗ್ತಾರೆ. ಓ, ಇವ್ನು ಇವ್ರು ಬಾಳನೆ ಇಟ್ಕೊಂಡು ಕುತ್ಕೋಬೇಕಾಗಿತ್ತು, ನಾನು ಚಡ್ಡಿನ ಇಟ್ಕೊಂಡು ಕುತ್ಕೋಬೇಕಾಗಿತ್ತು. ನನ್ನ ಮಗಳ ಮನೆಗೆ ಹೋದ್ನಲ್ಲ, ಇವ್ನು ತಿಕ್ನ ಓದ್ಕೊಬಿಟ್ಟದೆ. ಅಜ್ಜಿ ಬನ್ನಿ ಅಜ್ಜಿ, ಏನೋ ತಾತನ ಕೋಪ ಹತ್ಕೊಂಡು ಹೊಂಟೋಗಿದ್ದಾರೆ. ಹತ್ಕೊಂಡು ಹೋದನು, ತಿಕ್ಕ ಮುಚ್ಕೊಂಡು ಹೋಗ್ಬೇಕು. ನನ್ನ ತಾಲಿ ಕಿತ್ಕೊ ಹೋದಲ್ಲಪ್ಪ ನನ್ನ ಮಗ. ಉದ್ದಾರ ಅದನ, ಉದ್ದಾರ ಅದನ ನನ್ನ ಮಗ. ಅವ್ನು ಉದ್ದಾರ ಆಯ್ತಲ್ಲ, ಹೇಳ್ಕೊಡ್ತೀನಿ ಹೋಗು. ಸುಮ್ಮನಿರ ಕತೆಗೆ, ಸುಮ್ಮನಿರ. ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ. ಫೋನ್ ಮಾಡಿ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡದೆ ಮಗ. ಅಯ್ಯನ್ ಫೋನ್ ಫೋನ್ ಮಾಡು. ಅಜ್ಜಿ, ಮಾಡ್ತೀನಿ.
ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ.
ಅಜ್ಜಿ, ತಾತ ಸ್ವಿಚ್ ಆಫ್ ಮಾಡ್ಕೊಳದೆ. ಹೆಣ ತೊಳೆಯ ಹೋಗು, ತೊಳ್ದೋಲಿ. ಅಜ್ಜಿ, ಟೀ ಕಾಫಿ ಏನಾದ್ರು ತರ್ಲಾ? ನೀರು ಕುಡಿಯಕ್ಕಿಲ್ಲ ನಾನು. ಈ ಮನೆ ಒಳಗೆ ನೀರು ಕುಡಿಯಕ್ಕಿಲ್ಲ. ಅವ್ರ ಅಪ್ಪನ್ ತಾವು ಅಕ್ಕ ಏನಂತಾನೆ ಗೊತ್ತಾ? ಅವ್ರ ಅಪ್ಪನೂವೇ ಅವ್ರ ತಾವುವೇ ಮೋಸದಿಂದ ಆಸ್ತಿ ಬರ್ಸ್ಕೊಬಿಟ್ಟು ಹೋದ ಕನಕ. ಅವ್ರು ಅದನ್ನ 40-50 ಎಕರೆ ಸುಳ್ಳು ಬೊಗ್ಲಿಕ್ಕೆ ತಾನೇ ಸಿಗಾಕೊಂಡ ಮೇಲೆ ಬರ್ದಿದ್ದು. ಏನೇನು 70 ಎಕರೆ ಬರ್ಬಿಟ್ಟು ಹೋಗಿದ್ದಾರೆ. ಬರ್ದಿರೋ 4 ಎಕರೆ ಜಮೀನಿಗೆ ಏನು ಏನು ಮಡ್ಬಿಟ್ಟು ಹೋಗಿದ್ದಾನೆ ಅವ್ರ ಅಪ್ಪನವ್ರು ಅವನು. ಇಲ್ಲ, ಇವನು ಸಂಪಾದನೆ ಮಾಡಿದಾನ ಕಿತ್ತೊಂದು ನನ್ನ ಮಕ್ಕಳು. ನಾನು ಒಂದಾಡು ಒಂದು ಮಾತು ಬಿಡ್ಲಿಲ್ಲ ಕಣಕ. ಎಂತ ಮಾತಾಡ್ತಾ ಗೊತ್ತಕ್ಕ? ಮಾತಾಡ್ಬಿಟ್ಟು ಏಕ್ ತುಂಬ ಬಂದು ತಾಳಿ ಕಿತ್ಕೊ ಹೋಯ್ತಾನೆ. ತಾಳಿ ಕಿತ್ಕೊ ಹೋದ್ನಲ್ಲ ಲೋಪ ನನ್ನ ಮಗ, ಉದ್ಧಾರ ಅದನ ಅವನು. ಯಾಕೆ ಕೊಟ್ಟೋಯ್ತಾನೆ? ಎತ್ತಾಗ ಹೋಗಿ ಸಾಯ್ಲು ಹೋಗು. ಅವ್ನು ಸವಸು ಬೇಡ, ಅವ್ರ ಮನೆ ಸವಸು ಬೇಡ. ಥೂ ಥೂ, ನಿರ್ಣಯ ಗತ್ತಾಗ ಆಯ್ತು ಮಗ. ಇದಕ್ಕೆ ನಂಗೆ ಅಡಿಯ ನೀನು ಏನಾಡರು ಏನಾಡರಕ್ಕ? ನಾ ತಾಳಿ ಕಿತ್ಕೊಂಡು ಹೋದ ನೀನು ಏನು ಕಟ್ಬಿಟ್ಟಿಲ್ಲ ವಜ್ರ ತಾಳಿಯೇ? ಏ, ನೀನು ಅಲ್ತು ಮಾತಾಡಕ್ಕೆ ಸುಮ್ಕಿರು. ನಿಂಗಕ್ಕ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡೋದು, ಸುಮ್ಕಿರು. ಹುಸಿ ಅಲ್ತು ಮಾತಾಡ್ಬೇಕನಕ. ಗಂಡ್ಸ್ಗೆ ಹೆಂಗ್ ಮಾತಾಡ್ಬೇಕು, ಏನ್ ಮರುವದಿ ಕೊಡ್ಬೇಕು ಅಂತ ಗೊತ್ತಿಲ್ಲ. ನೀನು ತಾನು ಅದು ಇದು ಅನ್ಕೊಂಡು ಮಾತಾಡೋದೇ. ಅದಕ್ಕೊಂದು ಗೌರವ ಇಲ್ವಾ? ಗಂಡ್ಸ್ಬಿಟ್ಟು ಮಾತಾಡ್ಬೇಕಾದಾಗ ಹೆಂಗ್ ಮಾತಾಡ್ಬೇಕು ಅಂತ ಎಷ್ಟು ಹೇಳಿದ್ರು ಅಷ್ಟೆಲ್ಲ ಮಾತು ಕೇಳಕ್ಕಿಲ್ಲ ಕಣ್ರವ ನೀವು. ಏನಾರು ಮಾಡ್ಕೊಳ್ಳಿ ತಗಿ. ಅಯ್ಯತ್ತು, ಇದೊಳ್ಳೆ ಗೋಳ್ಗೊಳಲ್ಲ. ಈ ಗೋಳ್ಗಳ ನೋಡಕ್ಕಾಕಿಲ್ಲ ಕಣವ ನನಗೆ. ನಾನು ಎಷ್ಟು ಸತಿ ಹೇಳಿದನೋ, ಅವ್ವ ಬಾಯಿ ಹೊಸ್ಕೊಂಬಾಳು, ಬಾಯಿ ಹೊಸ್ಕೊಂಬಾಳು, ಇವತ್ತು ಮಾತಾಡಿ ತೂ ಅನ್ಸ್ಕೊಬೇಡ ನೀನು, ಬರೀ ಬಾಯಿ ತೂ ಅನ್ಸ್ಕೊತೀನಿ ನೀನು, ಬೇಡ ಕಣ್ಣೆ, ಬೇಡ ಕಣ್ ಮಗ, ಸುಮ್ಕಿರ್ನದು. ಎಷ್ಟು ಗಿಳಿ ಗಿಳಂಗೆ ಹೇಳ್ತೀನಿ ಕಣ್ ಸಾವಿತ್ರಕ್ಕ, ನನ್ನ ಮಾತನ್ನೇ ಕೇಳಕ್ಕಿಲ್ಲ. ಹೇಳ್ದಷ್ಟು ಯತ್ನೆ ಮಾಡ್ತಾಳೆ ಹೊರತು ಕಮ್ಮಿ ಮಾಡಕ್ಕಿಲ್ಲ. ಇವತ್ತು ನೋಡಲಿ, ಈ ವಯಸ್ಸಲ್ಲಿ ತಾಳಿ ಕಿತ್ಕೊಂಡು ಹೋಗೋರೆ ಹೊಸಿನಿ ಗಾಡಾರ. ಇವಳು ಬಾಯಿ ಕಲ್ತಿರೋದಕ್ಕೂ ವಯಸ್ಸು ಸರಿಯಾಗಿ ಮಾಡೋಣ ಅಂತಾನೆ ಅನ್ನೋದು. ಇನ್ನೇನು ಇವನ್ನ ಸರಿ ಕಣೋ, ಸರಿಯಾಗಿ ಮಾಡವನೇ, ಸರಿಯಾಗಿ ಮಾಡವಳೆ ಅಂತಂದಾರ. ಇವಳಿಗೆ ಸರಿಯಾಗಿ ಮಾಡಿರೋದು ಅಂತಾನೆ ಅನ್ನೋದು. ಇವಳು ಕಂಡ್ರೆ ಆಯ್ಕಿಲ್ಲ ಜನಕ್ಕೆ. ಯಾ ಏನನ್ನಕ್ಕಿಲ್ಲ ಜನಗಳು, ಏನನ್ನಕ್ಕಿಲ್ವಕ್ಕ? ಇವಳು ಬಾಯ್ ಬಿಡ್ಕೆ ಹಿಂಗೆ ಬಾಯ್ ಬಿಡ್ಕತ್ತಾಳೆ, ಅದಕ್ಕೆ ಅವ್ನು ಕಿತ್ಕೊ ಹೋಗಂತ ತಾಲಿಯೇ ಅಂದ್ಬಿಟ್ಟು ಅವ್ನಿಗೆ ಮಾತಾಡೋದು, ಇವಳಿಗೆ ಮಾತಾಡೋದು ಹೊರತು ಅವ್ನಿಗೆ ಯಾರು ಮಾತಾಡಕ್ಕಿಲ್ಲ. ಅದನ್ನ ವೈದ್ಯನ್ಗೆ ಏನು ಎಷ್ಟು ಸತಿ ಹೇಳೋದಕ್ಕೆ ಇವಳಿಗೆ? ಎಷ್ಟು ಸತಿ ಹೇಳೋದು ಇವಳಿಗೆ? ಏನು ಬುದ್ಧಿ ಬೇಡ ಮನ್ಸನ್ಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳೋರು, ಯಾಕೆ ಹೇಳೋರು ನಮ್ಮ ಅಕ್ಕನದ ಒಂದು ದಿವಸ ಯತ್ನೆ ಮಾಡಿದಾಳೆ ಇವಳು, ಒಂದು ದಿವಸ ಮಾತಾಡಿದಾಳೆ ಇವಳು.
ಒಂದ್ ದಿವಸ ನನ್ನ ಮಾತು ಕೇಳಿದ್ರೆ ಇವತ್ತು ಇಲ್ಲಿ ಗಂಟ ಹಿಂಗೆ ಆಯ್ತಿಲ್ಲ ಕಣಕ. ಸುಮ್ ಕುತ್ಕೋ, ಇನ್ನೇನೋ ಕಾಲ್ ಕಟ್ಟನ ಕೈ ಮುಗ್ಯನ ಅದಕ್ಕನ ಸಾವಿತ್ರ ಕಣ ಮಕ್ಕಳು ಹೇಳ್ತಾಳಲ್ಲ. ಹಾಂ, ಇಷ್ಟು ಶುದ್ಧ ಇಕ್ಳು ಬಿಟ್ಟು ಬಿಟ್ಟು ಹೋಡೋಗನ 6 ತಿಂಗಳು ನಾನು ಯಾಕೆ ಬಾಟ ಮಾಡ್ಕೊ ಹೋಯ್ತಿದ್ದೆ? ಅಯ್ಯೋ ಬಿಡು, ಇವತ್ತು ಏನೋ ಕೆಟ್ಟಗಳಿಗೆ ಹೋಗೋಣ, ನಾಳೆ ದಿವಸ ನನ್ನ ಗಂಡ ಬರ್ತಾನೆ ಅಂತ ನಾನಿದ್ದಿದ್ದು ಅಲ್ವಕ್ಕ. ಆ ಬಂದ 6 ತಿಂಗಳಿದ್ದ ನಮ್ಮ ಯಶೋದಿ ಮದುವೆ ಮಾಡ್ಬೇಕಾರೆ ಅಕ್ಕ ಇವನು ಇಲ್ಲಕ್ಕೆ ಇಲ್ಲ. ಅವನು ಅವನು ಮದುವೆ ಆಗೋಯ್ತು ಸರಿಯಾ. ಅವನು ಮದುವೆ ಮಾಡ್ಬಿಟ್ಟು ಅವನೇನೋ ಹೊಂಟೋದ. ಹೊಂಟೋದ್ಮೇಲೆ ಯಶೋದಿ ಮದುವೆ ಮಾಡೋಕ್ಕೆ ಗೊತ್ತಿಲ್ಲ ಅಕ್ಕ ನನಗೆ. ನನಗೆ ಬರೀ ಎದುರಿಕೆ, ಇವನು ಎತ್ತಿ ಕಟ್ಕೊಬಿಟ್ಟ, ನೀನು ಎತ್ತಿ ಕಡಿಕೆ ಮಕ್ಕಳು ಮರಿ ಅಂತ ಇತ್ತಾಗಾದಾಗ ನನ್ನ ಮಗಳನ್ನ ಹಿಂಗೆ ಕಡ್ಕೊಂಡ್ಬಿಟ್ಟನು, ನನ್ನ ಮಗಳನ್ನ ಏನು ಮದುವೆ ಮಾಡ್ದಂಗೆ ಆಗ್ಬಿಟ್ಟನು ಅಂತ ಏತ್ನೆ ಆಗೋಯ್ತು. ಆಗ ಹೆಂಗೋ ಕಟ್ಟಿ ಪೋಟಿಯೋ ಕಟ್ಟಿ ಕಳಿಸ್ತಾ. ಅವತ್ತು ಇವ್ನು ಇದ್ದಿದ್ರೆ ಯಾವ ಮದುವೆ ಮಾಡ್ಬೋದಾಗಿತ್ತು, ಯಾವ ಮದುವೆ ಮಾಡಕ್ಕಾಗ್ತಿಲ್ವ ಸದಿ. ಇವತ್ತು ನನ್ನ ಮಗಳು ಕಣ್ಣೀರ ಕೈ ತೊಳಿತಾ ಕುಂತೊಳ ಕನಕ. ಎಲ್ಲ ಗಂಡ ಹೆಂಡತಿ ಜೊತೆ ಜೊತೆಗೆ ಹೋದ್ರೆ ಎಲ್ಲರೂ ಹೋಗಾಗ ನನ್ನ ಮಗಳು ಬೇವರ್ಸಿ ಹೆಂಗೆ ಒಬ್ಳು ಹೋಗ್ಬೇಕು. ಹಾಂ, ನನ್ನ ಮಗಳಿಗೆ ಎಷ್ಟು ನೋವಿದದು. ಇದನ್ನೆಲ್ಲ ನೋಡಿ ನನಗೆ ಎಷ್ಟಕ್ಕ ನೋವು ನೋವು ಬತ್ತು ಅವತ್ತು. ಅದೆಲ್ಲೋ ಶ್ರೀರಂಗಪಟ್ಟಣ ತಾವು ಮದುವೆ ಅನ್ಕೊಂಡು ಎಲ್ಲ ಗಂಡ ಹೆಂಡತಿ ಗಂಡ ಹೆಂಡತಿ ಜೊತೆ ಹೋದ್ರೆ ನನ್ನ ಮಗ ಒಂದೇ ಹೋಯ್ತು. ನನಗೆ ಎಷ್ಟು ಬೇಜಾರಾಕಿಲ್ಲ ಆವತ್ತು. ವಿಚಾರಿಸ್ಬಿಟ್ಟು, ಲೋ ಮಗ ಬೆಳಕಲ್ಲ ಬೇಡ, ದುಡ್ಡು ಬೆಳಕಲ್ಲ, ಅವ್ವ ಅಪ್ಪ ಯಾರು ಇಲ್ವಂತೆ, ಅಕ್ಕ ತಂಗಿಯರು ಯಾರು ಇಲ್ವಂತೆ, ಒಂಟಿ ಪಿಚಾಚಿ ಹೆಂಗೆ ಹುಟ್ಟಿರ್ತಾನೆ ಅವನು, ಅಚ್ಚುಕಟ್ಟಾಗಿ ನೋಡ್ಕೊಂಡಾನೆ ಇಲ್ವೋ, ನಾಲ್ಕು ಜನ ಬೆರ್ತಿ ಬಾಳಿಲ್ಲ ಬೆಳಕಲ್ಲ ಅಂತ ನಾನು ಎಷ್ಟು ಹೇಳಿದ್ರು ಇವ್ನು ಕೇಳಲಿಲ್ಲ. ಸುಮ್ ಕುತ್ಕವ ನೀನು ಬಾಯಿ ಮುಚ್ಕೊಂಡು, ಏನು ಎಲ್ಲ ಹಾಕು ಮಡಗಿದೆ ನೀನು, ಸುಮ್ ಕುತ್ಕೊ ಬಾಯಿ ಮುಚ್ಕೊಂಡು ಅನ್ಕೊಂಡು ನನ್ನ ಬಾಯಿ ಮುಚ್ಚಿಸ. ಅವತ್ತು ಅಂತ ಬಂಡವಾಳ ಇತ್ತಿಲ್ವಲ್ಲ, ನಾನು ಮಾತಾಡೋಕ್ಕೆ ನನಗೆ ನ್ಯಾಯ ಐತಿತ್ತಿಲ್ಲ ಅಕ್ಕ. ಬಂಡವಾಳ ಇತ್ತ ಅಂತ ಮುಡಿಕೊಂಡು ಕೂತಿದ್ದ ನನ್ನ ಮಗಳು ತಕಲ ಇಲ್ಲಾಂದ್ರೆ ಕೊಲ ಒಳ್ಳೆ ಕಡೆಗೆ ಕೆಲಸ ಇರೋರ್ಗನ್ ಮಾಡುವಂತ ಹಿಂಗೆ ಇವತ್ತು ದುಡ್ಡಿರೋದು ಅವತ್ತು ಇದ್ಬಿಟ್ಟಿದ್ರೆ ನಾನು ಇವತ್ತು ಅಲ್ಲಿ ವರ್ಷದ ನಾನು ಅವತ್ತೇ ನಮ್ಮ ಇನ್ನ ಆಸ್ತಿಯ ಮಾರ್ಬಿಟ್ಟು ನಾನು ದುಡ್ಡು ಮಡಿಕೊಂಡು ನನ್ನ ಮಗಳಿಗೆ ಅಷ್ಟೋ ಎಷ್ಟೋ ಕೊಟ್ಟು ಹೆಚ್ಚು ಮದುವೆ ಮಾಡ್ಬಿಟ್ಟಿದ್ರೆ ಅಕ್ಕ, ಇವತ್ತು ನನ್ನ ಮಗಳು ಚೆನ್ನಾಗಿರೋಳು. ಇವತ್ತು ಅದನ್ನೂ ಅದ್ಗೆಡಿಸ್ತಾ ನನ್ನ ಮಗ. ನನ್ನ ಮಗಳು ನನ್ನ ಮಕ್ಳು ಉಡ್ಸಿನಿ, ಅವ್ ಮದುವೆನು ಮುಂಜಿ ಏನು ಅವೇ ಅದಕ್ಕೆ ಜವಾಬ್ದಾರಿ ಇತ್ತಿಲ್ಲ. ಇವತ್ತು ನಾನು ಏನೋ ಒಂದು ಮಾತಂದು ಅಂದ್ಬಿಟ್ಟು ತಾಳಿ ಕಿತ್ಕೊ ಹೋದಲ್ವಕ್ಕ, ಇನ್ನೂ ನನ್ನ ಪಾಲ್ ಸತ್ತೋದ. ನಾನು ಈ ಮನೆ ಒಳಗೂ ಬರಕಿಲ್ಲ. ಬರ್ಲಿ ಮಾದೇವ, ಬರ್ಲಿ ಬರ್ಲಿ, ಅವ್ನು ಕುತ್ಕೊಳಸಿ ಮಾತಾಡ್ಬಿಟ್ಟು ಆಮೇಲಿಂದ ಮುಂದೆ ಏನಾಗಬೇಕಂತ ಮಾಡ್ತೀನಿ. ತಾಳಿ ಕಿತ್ಕೊಂಡು ಹೋದ್ಮೇಲೆ ಇನ್ಯಾಕೆ ಅವನಿಗೂ ನನಗೆ ಏನಕ್ಕ ಸಂಬಂಧ? ಅವ್ರ ಅಪ್ಪನ ಮನೋ ಬೇಡ, ಅವ್ನ ಆಸ್ತು ಬೇಡ, ಅವ್ನ ಬದುಕಟ್ಟು ಬೇಡ, ನಮ್ಮ ಅವ್ವ ಅಪ್ಪ ತಾವು ಬರ್ಸ್ಕೊಂಡ್ರಿ 30 ಅಂತಾನಲ್ಲಕ್ಕ. ಯಾಕಕ್ಕ 30 ಬರ್ಸ್ಕೊಳವ, ಯಾಕಕ್ಕ ಬಂದಿದ್ದ ಇವನು? ಗೊತ್ತಾದ್ಮೇಲೆ ನಮ್ಮ ಅಕ್ಕ ನಮ್ಮ ಬಾವ ಎಲ್ಲ ಕರ್ಕೊಂಡು ಹೋದ್ರು. ಇವ್ರು ಸುಳ್ಳು ಬಿಟ್ಟು ಮದುವೆ ಮಾಡ್ಕೊಂಡಿದ್ದು, ಇವ್ರ ಆಸ್ತಿ ಪಾಸ್ತಿ ಇಲ್ಲ ಅಂತ ಅಂದಮೇಲೆ ನಮ್ಮ ಅಕ್ಕ ಹೊತ್ಕೊಂಡು ಕೂತ್ಕೊಂಡು ನಮ್ಮ ಬಾವ ಹೊತ್ಕೊಂಡು ಕೂತ್ಕೊತು. ಹಾಂ, ಯಾಕೆ ಕರ್ಕೊಂಡು ಹೋಗ್ಬಿಟ್ಟು ಬುಂಡಮ್ಮ ಪಾಪ ಇಸ್ಕೊಂಡು ಕಳ್ಸೋದೇ ಬೇಡ, ಇಲ್ಲೇ ಇರ್ಸ್ಕೊಳ್ಳೋದು ಅನ್ಕೊಂಡು ಕೂತಿದಾಗ ಆಟ ಮಾಡ್ಕೊಂಡು ಕೂತ್ಕೊಂಡ ಬಂದು ಮನೆ ಬಾಗ್ಲಲ್ಲಿ ಎಲ್ಲ ಆಡ್ನಿಲ್ಲ. ನಾನು ಇರ್ತಿಬೇಕು ನಾನು ಇರ್ತಿಬೇಕು ಅಂತ ಕೂತ್ಕೊಂಡ ಕನಕ. ಕೂತ್ಕೊಂಡಾಗ ಹ್ಞೂ ನಾಳೆ ದಿವಸಕ್ಕೆ ಇವತ್ತು ಈ ಸುಳ್ಳು ಹೇಳೋರು, ನಾಳೆ ದಿವಸಕ್ಕೆ ಇವ್ರು ಆಸ್ತಿ ಕೊಟ್ಟಾರೋ ಇಲ್ವೋ ಅಂದ್ಬಿಟ್ಟು ಬುಂಡಮ್ಮ ಕುಣಿಸ್ಕೊಂಡು ಮಾತಾಡಿ ಕತೆ ಆಡಿ ಆಸ್ತಿಯ ಬರ್ಸ್ತ್ರು, ಮನೆ ಆಸ್ತಿ ನನ್ನ ಹೆಸರು ಬರ್ಸಿದ್ರು. ತಪ್ಪು ಯಾರು ಮಾಡ್ಕೊಂಡಿದ್ದು? ಇವ್ರು ತಾನೆ ಹೇಳ್ತಾನೆ, ನನ್ನ ಗಂಡನ ಹೆಸರು ಬರ್ಸಿ ಬರ್ಸಿ ನನ್ನ ಹೆಸರು ಬೇಡ ಅಂತ ಅಂದನೆ ಬಿಟ್ಟು ನೀನು ಅದು ಹೆಂಗೆ ಒಪ್ಕೊಂಡೆ ಪಡ್ಡಿ ನೀನು? ಇವತ್ತು ನನಗೆ ನನ್ನ ಹೆಸರಲ್ಲಿ ಒಂದು ಕುಂಟೆ ಆಸ್ತಿ ಇಲ್ವಲ್ಲ, ನಾನು ಹೆಂಗಿರ್ಬೇಕು? ಹಾಂ, ನಾನು ಏನಂತ ಹೇಳ್ಕೊಳ್ಳೋಣ, ಏನದೆ ಅಂತ ಹೇಳ್ಕೊಳ್ಳೋಣ, ಏನಂತ ಅಂತ ಹೇಳ್ಕೊಳ್ಳೋಣ, ಬಡ್ಡಿ ಅಂತೆ ಬಡ್ಡಿ ಇಂತೆ ಬಡ್ಡಿ ಅಂತ ಮಾತಾಡ್ತಿದ್ದಾನು. ಮಾತು ಮಾತಾಡ್ತಾ ಮಾತು ಮಾತಾಡ್ತಾ ಹತ್ರಕ್ಕೆ ಬಂದ ನಾನೆಲ್ಲ ಒಡೆಯಾಗ ಬರ್ತಾನೆ ಅಂದ್ರೆ ಏಕ್ ತುಂಬ ತಾಲಿ ಕುತ್ತಿಗೆಗೆ ಕೈ ಹಾಕ್ಬಿಟ್ಟು ತಾಲಿ ಕಿತ್ಕೊಬಿಟ್ನಲ್ಲಕ್ಕ. ಕಿತ್ಕೊಂಡು ಜೋಗ್ ಹಾಕೊಂಡು ಒಂಟೆ ಹೋದ. ಹಾಂ, ನಾನು ಅವೇನ ಕೈಲಿ ಫೋನ್ ಮಾಡವ, ಫೋನ್ ಮಾಡು ಅಂದ್ಬಿಟ್ಟು ಫೋನ್ ಮಾಡ್ಕೊಂಡು ಸ್ವಿಚ್ ಆಫ್ ಮಾಡ್ಕೊಂಡು ಕುಂತವನೆ. ಎಲ್ಲಿ ಹೋಗಾನೆ ಅಂತ ಕಾಣನಕ್ಕ, ಯಾತಕ್ಕೆ ಹೋಗಾನೆ ಅಂತ ಕಾಣಾನೆ. ಇಂಥ ಬುದ್ಧಿ ಯಾಕಲ್ಲಿದ್ದೀವನು? ಹಾಂ, ಇಂಥ ಬುದ್ಧಿ ಯಾಕ? ಇವ್ ತಾಲಿ ಕಿತ್ಕೊಂಡು ಹೋಗ್ಬೇಕು ಅನ್ನೋದು ಏನಿತ್ತಕ್ಕ?
ನಡ್ನೆ ಆಯ್ತು, ಎದ್ದು ಊಟ ಮಾಡಿ ನಡ್ನೆ. ಬತ್ತದ ಏನು ಮಾತಾಡಕತ್ತಿ? ಯಾಕೆ ಕಿತ್ಕೊಂಡೆ ತಾಳಿ ನೀನು? ನಿನ್ ಕುಟೇನು ಸೀರಿಯಸ್ ಹಿಡ್ದು ನನ್ನ ತಂಗಿ ಕಳ್ಸಿತಿಲ್ಲ ಕಣಪ್ಪ. ಯಾಕಪ್ಪ ನೀನು ತಾಳಿ ಕಿತ್ಕೊಂಡೆ ಅಂತ ನಾನು ಕೇಳಕ್ ಮಾತಾಡಿ ನಾನು ಕೇಳ್ತೀನಿ. ನಡಿ, ನೀನು ಅಂತವಳೆ ಕಣ. ಹೊಸಿ ಮಾತಾಡಕ್ಕೆ ಇಷ್ಟವಾಗಿ ಮಾತಾಡಬೇಕು. ಫೋನ್ ಮಾಡಿರ್ತಾನೆ ಅಲ್ಲಿದ್ದಾಗ ಬನ್ನಿ ಸಮೇಸ್ಬೇಕು ಬಾ ಅಂತ. ಆಯ್ತು ಬರ್ತೀನಿ ಬಿಡಿ ಅಂತ ಅನ್ಬೇಕಾಯ್ತು ನೀನು. ಕೈಲಿ ಬಾಲಿ ಅಂತ ಮಾತಾಡೋದು ನೀನು ಮಾತಾಡ್ಕೊಂಡಾರ ಒಂದ್ ಗಳಿಗಿದ್ದಾಗ ಒಂದ್ ಗಳಿಗಿರಕ್ಕಿಲ್ಲ. ಯಾವ್ದಕ್ಕೂ ಹೊಸಿ ಇತಿ ಮಿತಿಯಾಗಿ ಮಾತಾಡೋದು ಕಲಿನೇ ಕಲಿನೇ ಮಗ ಅಂತ ಎಷ್ಟು ಹೇಳಿದ್ರು ಅಷ್ಟೇ. ಇಲ್ಲಿಗಂಟು ನಿಂದು ಬರೀ ಇದೇ ಆಗೋಯ್ತಕ್ಕ ತೋಗವ, ನಮ್ಗೆ ಆಯ್ಕಿಲ್ಲ ಕಣ. ದುಡ್ಡು ಬಿಡ ಕಣೆ ಮಗ, ತಾಳ್ಮೆ ತಕಣೆ ತಾಳ್ಮೆ ತಕಣೆ, ತಾಳ್ದವನು ಬಾಳೋನು ಅಂತಂದ. ಎಷ್ಟು ಹೇಳಿದ್ರು ನನ್ನ ಮಾತಾ ಕೇಳ್ದಾನೆ ಬಿಟ್ಟು ನೀನು ತಾಳಿ ಕಿತ್ತಿಸ್ಕೊಂಡು ಕೂತಿದ್ಯಲ್ಲ, ಜನಗಳು ಹೊಸಿ ನಗ್ದಾರೆ. ನಗಿಲಿ ಬಿಡಕ, ಯಾಕೆ ನಗ್ದಾರಕ? ಏನ್ ಯಾರು ಮಾಡ್ಕೊಂಡಿದ್ದಾನ ನಗಕ್ಕೆ? ಈ ನನ್ನ ಮಗ, ಆ ನನ್ನ ಮಗ, ಚೆಂಗುಲ್ ನನ್ನ ಮಗ, ಚೆಂಗುಲಿ ನನ್ನ ಮಗ ತಾಳಿ ಕಿತ್ಕೊಂಡು ಹೋಗಂಥದ್ದು ಏನಿತ್ತು? ಏನು ಏನು ಎಷ್ಟು ಬಂಡವಾಳ ಹಾಕಿದ್ನೋ ಕಣೆ ತಾಳಿಗೆ. ಇವ್ನು ತಂದಿದ್ದೇನೋ ತಾಳಿಗೆ, ಅವ್ರ ಅವ್ವ ಅಪ್ಪ ತಂದಿದ್ದಲ್ಲ, ನಮ್ಮ ಅತ್ತೆಮ್ಮ ತಂದಿದ್ದಲ್ಲ, ಅವ್ನು ತಗೊಬಂದಿದ್ದ ಮಕ್ಕ ನೋಡೋದು ಮಕ್ಕ ಬೆಂಕಿಕ್ಕ. ಇಲ್ಲಿಗಂಟು ಒಂದು ಮೂಗು ಬರ್ತಾನೆ ಕೂಡ ಯೋಗ್ಯತೆ ಇಲ್ಲ. ಥೂ, ಅದೊಂದು ಜನ್ಮ ಒಂದು, ಅವ್ನ ಜನ್ಮ ನಾಯಿ ಬಳಕ್ಲಕ್ಕಂತ ಹೋಗು. ಅಲ್ಲೋಪ ನನ್ನ ಮಗನ ಜನ್ಮವ ಭಾಳ ಬೆಂಕಿಕ್ಕ. ಸುಮ್ಮನೆ ಆಯ್ತೀಗ, ಎದ್ನಲ್ಲಿನ ಊಟ ಮಾಡು. ಯಾಕ ಮನೆ ಒಳಗೆ ಬಾ ಗಿನ್ನಿ ಒಳಗೆ ಬಾ ಅಂತನೇ ಬೇಡ. ನಾನು ಊಟನೂ ಉಣ್ಣಳಲ್ಲ, ನಾನು ಮನೆ ಒಳಗೆ ಬರೋಳು ಅಲ್ಲ. ನಾನು ತಾಳಿ ಕಿತ್ಕೊಂಡು ಹೋದ್ಮೇಲೆ ಇನ್ನೇನು ನಡ್ ರೋಡಲ್ಲಿ ನಡ್ ಬೀದಿ ಕುಣಿಸ್ಬಿಟ್ಟು ತಾಳಿ ಕಿತ್ಕೊಂಡು ಹೋದ್ಮೇಲೆ ಇನ್ನೇನು ಅದಕ್ಕ ನನಗೂ ಅವ್ನಿಗೆ ಏನಕ್ಕ ಸಂಬಂಧ ಇದ್ದದು? ಏನು ಸಂಬಂಧ ಇದ್ದದು? ಸಂಬಂಧ ಇದ್ದಿದ್ರೆ ಅವನು ತಾಳಿ ಕಿತ್ಕೊ ಹೋಯ್ತಿದ್ನ? ಹಾಂ, ಏನೋ ಕಾಪಿ ಇಷ್ಟೇ ಅಂತ ಗೊತ್ತಿತ್ತಿಲ್ಲ ಅವ್ನಿಗೆ. ಹಾಂ, ಏನೋ ಒಂದು ಕಾಪಿ ಇಷ್ಟೇ ಅವ್ನು ಮಾತಾಡ್ಕೊಂಡು ಸುಮ್ಮನೆ ಆಯ್ತಾಳೆ ಅಂದ್ಬಿಟ್ಟು ಗ್ಯಾರಂಟಿ ಇತ್ತಿಲ್ವ? ಎಷ್ಟು ಸತಿ ಜಗಳ ಆಗೈತಿ, ಇವತ್ತೇ ಜಗಳ ಆಡ್ತಿದವೆ. ಕಟ್ಕೊಂತ ಇನ್ನೊಂದು ಜಗಳ ಆಡ್ಕೊಂಡೆ ಬಂದಿವಿ. ಆ ಕಾಲದಿಂದ ನಾನು ಬೋಯ್ತಾನೆ ಬಂದೀವಿ. ಅದು ತಾಳಿ ಕಿತ್ಕೊಂಡು ಹೋಗ್ಬಿಟ್ಟ ಅಂದ್ರೆ ಓಲಿ ಬಿಡು, ಇಷ್ಟ ಇಲ್ವೇನೋ? ಸ್ವಿಚ್ ಬೇರೆ ಮಾಡ್ಕೊಂಡು ಕೂತಾನೆ, ತಾಳಿ ತಗೊಂಡೋಗ್ಬಿಟ್ಟು. ಲೋಪ ನನ್ನ ಮಗ, ಕಿತ್ತೋ ನನ್ನ ಮಗ, ಈ ಬಾಳು ಬದುಕ್ಬೇಕು ಅವನು. ಬರ್ಲಿ, ಅವ್ನಿಗೆ ಸರಿಯಾದ ಕೆಲಸ ಮಾಡ್ಬಿಟ್ಟೆ. ನಾನು ಒಳಗೆ ಬರೋದು, ನಾನು ಯಾಕೆ ಒಳಗೆ ಬರೋದೆ? ಬರೋಕೆ ನಾನು ಬರ್ಲಿ ಮಾದೇವ ಬರ್ಲಿ. ನಾನು ಬಂದ್ಮೇಲೆ ಇರೋದು ಮಾತು ಈಗ ಸುಮ್ಮನೆ ಮಾತು, ಖಾಲಿ ಮಾತು. ಕಿತ್ತು ನನ್ನ ಮಗ ಅದೆಲ್ಲೋದ್ನ ಕಾಣಲ್ಲ ತೊಡಗಲ್ಲ. ನನ್ನ ಮಗ ಸಿಕ್ಬಿಟ್ಟಿದ್ದು ಮಾತ್ರ ಬಗ್ದಾಕ್ಬಿಡೋದು. ನನೀಗ ಸುಮ್ಮನೆ ಬಿಡ್ತಿತ್ತಿಲ್ಲ ಅವನ್ನ. ನಾನೇಕಂದ್ರವ ಅದು ಯಾವ್ಯಾವ ಹಾವ್ತಾರ ಆಡಿರೋ. ಥೂ, ಏನು ಬೇರೆ ಬೇಡ ಮನ್ಸನ್ಗೆ. ಏನು ನೀವೇ ಸರಿಯೇ? ಬರ್ಲಿ ಬರ್ಲಿ ಸುಮ್ಕಿರು, ಗಾಳಿ ಬರವೆ ಅಂತ ತೆಗಿತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.